ಒಂದು ಬಳವಾಡ ಶಾಲೆಯನ್ನು ಮಾದರಿ ಶಾಲೆ ಮಾಡಬೇಕಂತದ. ಅಂದ್ರ ಉತ್ತಮ ಶಾಲೆ ಮಾಡ್ಬೇಕಂತ ಆಸೆ ಅದ. ಅದಕ್ಕೆ ನೀವೆಲ್ಲರೂ ಅದು ಆ ರೀತಿ ಕೆಲಸ ಮಾಡ್ಬೇಕು. ಓದೋ ಬರ ಇರ್ಬೋದು, ಆಟದಲ್ಲಿ, ಪಾಠದಲ್ಲಿ, ಮತ್ತೆ ಈಗ ಸಸಿ ಹಚ್ಚುವುದರಲ್ಲಿ ಎಲ್ಲ ಶಿಕ್ಷಕ ಗುರುಗಳು ಗುರುಮಾತೆಯರು ಸಾಥ್ ಕೊಟ್ಟು ಎಲ್ಲರೂ ಸೇರಿ ಮಾಡ್ಬೇಕು. ನಾವು ಏನ್ ಮಾಡ್ಬೇಕು? ನಮ್ಮ ಶಾಲೆಯನ್ನು ಏನ್ ಮಾಡ್ಬೇಕ?
ಸ್ವಚ್ಛ.
ಸ್ವಚ್ಛ ಅಲ್ಲ, ಉತ್ತಮ ಶಾಲೆ. ಯಾವ ಶಾಲೆ?
ಉತ್ತಮ.
ಮಡಕೇಶ್ವರ ಕಷ್ಟದಲ್ಲಿ ಅಂದ್ರೆ ಮಡಕೇಶ್ವರ ಕಷ್ಟದಲ್ಲಿ
ಷಷ್ಠದಲ್ಲಿ.
ಬಳವಾಡ ಶಾಲೆಯನ್ನು ಉತ್ತಮ ಶಾಲೆ ಅಂತ ಮಾಡಲು ನಾವು ಪ್ರಯತ್ನ ಪಡುತ್ತೇವೆ.
ಶಾಲೆಯನ್ನು.
ಅದೇ ರೀತಿಯಾಗಿ ಇವತ್ತು ಶಪಥ ಮಾಡುತ್ತೇವೆ. ಗುರುಗಳು, ಗುರುಮಾತೆಯರು, ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಸೇರಿಕೊಂಡು ಈ ಶಾಲೆಯನ್ನು ಉತ್ತಮ ಶಾಲೆ ಮಾಡಲು
ಹತ್ತು.
ಹೋರಾಡುತ್ತೇವೆ ಅಥವಾ ಇಚ್ಛೆ ಪಡುತ್ತೇವೆ. ಸಾಕಾ? ಇರಲಿ.